ಎನ್ನ ಭಿನ್ನಪ ಕೇಳು ಧನ್ವಂತ್ರಿ ದಯ ಮಾಡೋ, ಎನ್ನ ಭಿನ್ನಪ ಕೇಳು ಧನ್ವಂತ್ರಿ ದಯ ಮಾಡೋ. ಸಣ್ಣವನು ಇವ ಕೇವಲ, ಬನ್ನ ಬಡಿಸುವ ರೋಗವನು ಮೋಚನೆ ಮಾಡಿ ಚೆನ್ನಾಗಿ ಪಾಲಿಸುವುದು ಸ್ವಾಮಿ. ಎನ್ನ ಭಿನ್ನಪ ಕೇಳು ಧನ್ವಂತ್ರಿ ದಯ ಮಾಡೋ. ಸಣ್ಣವನು ಇವ ಕೇವಲ, ಬನ್ನ ಬಡಿಸುವ ರೋಗವ ಮೋಚನೆ ಮಾಡಿ ಚೆನ್ನಾಗಿ ಪಾಲಿಸುವುದು ಸ್ವಾಮಿ, ಚೆನ್ನಾಗಿ ಪಾಲಿಸುವುದು. ಆರೋಗ್ಯ ಆಯುಷ್ಯ ಐಶ್ವರ್ಯವೆಂಬೀ ಮೂರು ವಿಧ ವಸ್ತ್ರಗಳು. ಆರೋಗ್ಯ ಆಯುಷ್ಯ ಐಶ್ವರ್ಯವೆಂಬೀ ಮೂರು ವಿಧ ವಸ್ತ್ರಗಳು. ನಾರಾಯಣನ ಭಜಕರಾದವರ ಸಾಧನಕ್ಕೆ ಪೂರಕ ಆಗಿದ್ದವು. ಘೋರ ವ್ಯಭಿಚಾರ ಪರನಿಂದೆ ಪರವಿತ್ತ, ಘೋರ ವ್ಯಭಿಚಾರ ಪರನಿಂದೆ ಪರವಿತ್ತ, ಅಪಹಾರ ಮಾಡಿದ ದೋಷದಿ ದಾರಿದ್ರ್ಯರಾಗುವರು ಮೂರು ವಿಧದಿಂದಲೀ. ಕಾರಣನು ನೀನೇ ದುಷ್ಕರ್ಮ ಪರಿಹರಿಸು, ಎನ್ನ ಭಿನ್ನಪ ಕೇಳೋ ಧನ್ವಂತ್ರಿ ದಯ ಮಾಡೋ.
ನಿನ್ನವರಲ್ಲಿವಗೆ ಇನ್ನು ರತಿಯನೆ ಕಂಡು ನಿನ್ನವನೆಂದರಿತು ನಿನ್ನ ನಾ ಪ್ರಾರ್ಥಿಸಿದೆ. ಏ ನಿನ್ನವರಲ್ಲಿವಗೆ ಇನ್ನು ರತಿಯನೆ ಕಂಡು ನಿನ್ನವನೆಂದರಿತು ನಿನ್ನ ನಾ ಪ್ರಾರ್ಥಿಸಿದೆ. ಅನ್ಯರಿಗೆ ಅಲ್ಪರಿಯೇ ಎನ್ನ ಪಾಲಿಸೋ ದೊರೆಯೇ, ಅನ್ಯರಿಗೆ ಅಲ್ಪರಿಯೇ ಎನ್ನ ಪಾಲಿಸೋ ದೊರೆಯೇ, ಎನ್ನ ಮಾತಲ್ಲವಿದು ಎನ್ನ ಕಿರಿಯರ ಮಾತು, ಎನ್ನ ಮಾತಲ್ಲವಿದು ಎನ್ನ ಹಿರಿಯರ ಮಾತು, ಮನ್ನಿಸಬೇಕು ಕರುಣಿ. ಅನಂತ ಗುಣಪೂರ್ಣ ಗೋಪಾಲ ವಿಠಲ ಇನ್ನಿದನೆ ಪಾಲಿಪುದೋ ಸ್ವಾಮಿ. ಅನಂತ ಗುಣಪೂರ್ಣ ಗೋಪಾಲ ವಿಠಲ ಇನ್ನಿದನೆ ಪಾಲಿಪುದೋ ಸ್ವಾಮಿ. ಎನ್ನ ಭಿನ್ನಪ ಕೇಳು ಧನ್ವಂತ್ರಿ ದಯ ಮಾಡೋ, ಸಣ್ಣವನು ಇವ ಕೇವಲ. ಬನ್ನ ಬಡಿಸುವ ರೋಗವ ಮೋಚನೆ ಮಾಡಿ ಚೆನ್ನಾಗಿ ಪಾಲಿಸುವುದೋ ಸ್ವಾಮಿ. ಎನ್ನ ಭಿನ್ನಪ ಕೇಳು ಧನ್ವಂತ್ರಿ ದಯ ಮಾಡೋ, ಸಣ್ಣವನು ಇವ ಕೇವಲ, ಸಣ್ಣವನು ಇವ ಕೇವಲ. ಹರೇ ಶ್ರೀನಿವಾಸ.